ಸ್ನೇಹಿತರೆ, ಬರೀ ಸುಳ್ಳುಗಳನ್ನೇ ಹೇಳ್ತಾ ಜನರ ದಾರಿ ತಪ್ಪಿಸುವಂಥವರನ್ನ, ಸುಳ್ಳುಗಳೇ ಜೀವಾಳವಾಗಿರುವಂಥವರ ಬಗ್ಗೆ ನಾವು ಅವರಿಗೆ ತಿಳಿ ಹೇಳುವಂತಹ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಬರೀ ಸುಳ್ಳುಗಳೇ ಜೀವಾಳವಾಗಿಟ್ಕೊಂಡು ಜನರ ದಾರಿ ತಪ್ಪಿಸುವಂಥವ್ರಿಗೆ ನೀವು ಸುಳ್ಳು ಹೇಳ್ತಾ ಇದ್ದೀರಿ, ನೀವು ಜನರ ದಾರಿ ತಪ್ಪಿಸ್ತಾ ಇದ್ದೀರಿ, ನೀವು ದಾರಿ ತಪ್ತಾ ಇದ್ದೀರಿ, ಅರ್ಥಕೊಳ್ಳಿ ಅಂತ ಹೇಳುವಂಥ ಸಣ್ಣ ಪ್ರಯತ್ನ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಮಾಡ್ತಾ ಇದ್ದೀವಿ. ನಾನು ಹೇಳ್ತಾ ಇರುವಂಥ ವಿಚಾರ ಯಾರ್ದು ಅಂದರೆ ಚಕ್ರವರ್ತಿ ಸೂಲಿಬೆಲೆಯವ್ರದ್ದು. ನಮ್ಮೆಲ್ಲರ ಚಕ್ರವರ್ತಿ ಸೂಲಿಬೆಲೆಯವರು, ಹೆಮ್ಮೆಯ ಚಕ್ರವರ್ತಿ ಸೂಲಿಬೆಲೆಯವರು. ಈ ವಿಡಿಯೋದಲ್ಲಿ ಅವ್ರು ಮಾತಾಡ್ತಾ ಮಾತಾಡ್ತಾ ಹೇಳ್ತಾರೆ, ನಮ್ಮ ಕರ್ನಾಟಕದಲ್ಲಿ ಮೂರು ತಿಂಗಳಿಂದ ಹಿಂದೂ ವಿರೋಧಿ ಸರ್ಕಾರ ಇದೆಯಂತೆ. ಹಾಗಾದ್ರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡೇಶ್ವರಿ ದರ್ಶನ ಪಡೆದು ಕೈ ಮುಗಿದು ಬಂದ್ರಲ್ಲ, ಅವ್ರು ಹಿಂದೂ ಅಲ್ವಾ? ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕೋಟಿ ಮೂವತ್ತೆಂಟು ಲಕ್ಷ ಜನ ಹೆಣ್ಣು ಮಕ್ಕಳಿಗೆ, ಅದರಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಹೆಣ್ಣು ಮಕ್ಕಳಿಗೆ ಹಿಂದೂಗಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ರಲ್ಲ, ಅದು ಹಿಂದೂ ತ ಹಿಂದೂ ಹಿಂದೂಗಳಲ್ವ ಅವರೆಲ್ಲಾನು? ಸಚಿವ ಸಂಪುಟದಲ್ಲಿ ಹಿಂದೂಗಳು ಸಚಿವರಿದ್ದಾರಲ್ಲ, ಅವರೆಲ್ಲ ಹಿಂದೂಗಳಲ್ವ ಅವರು? ಮೂರು ತಿಂಗಳಿಂದ ಕರ್ನಾಟಕದಲ್ಲಿ ಹಿಂದೂ ವಿರೋಧಿ ಸರ್ಕಾರ ಇದೆ. ನೀವು ಅವ್ರು ಮಾತಾಡ್ಬೇಕಾದ್ರೆ ಹಿಂದ್ಗಡೆ ಒಂದು ಬ್ಯಾನರ್ ನೋಡಿರ್ಬೇಕು ನೀವು. ಆ ಬ್ಯಾನರಲ್ಲಿ ಅವ್ರು ಮಾತಾಡ್ತಾರೆ ಮಣಿಪುರದ ಬಗ್ಗೆ ಚರ್ಚೆ, ಈ ವೇಶ್ಯಾವಾಟಿಕೆಯ ಆರೋಪದಲ್ಲಿರುವಂತಹ ಪುನೀತ್ ಕೆರೆಹಳ್ಳಿ, ಕೊಲೆ ಆರೋಪದಲ್ಲಿರುವಂತಹ ಪುನೀತ್ ಕೆರೆಹಳ್ಳಿ, ಹತ್ತು ಕೇಸುಗಳನ್ನು ಹಾಕ್ಸ್ಕೊಂಡು ಗೂಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿತ ಆಗಿರುವಂತಹ ಪುನೀತ್ ಕೆರೆಹಳ್ಳಿಯ ಬಗ್ಗೆ, ಕೆಳಗಡೆ ಬಾಗಲಕೋಟೆನಲ್ಲಿ ಶಿವಾಜಿ ಪ್ರತಿಮೆ ತೆರವು ಬಗ್ಗೆ, ಮೂರು ಸಬ್ಜೆಕ್ಟ್ ಬಗ್ಗೆ ಅವರು ಭಾಷಣ ಮಾಡ್ತಾರೆ. ಮಣಿಪುರದ ಬಗ್ಗೆ ಭಾಷಣ ಮಾಡ್ತಾರೆ, ಕರ್ನಾಟಕದ ಬಗ್ಗೆ ಭಾಷಣ ಮಾಡಲ್ಲ. ವೇಶ್ಯಾವಾಟಿಕೆ ಆರೋಪ, ಕೊಲೆ ಆರೋಪ, ಗೂಂಡಾ ಕಾಯ್ದೆಯ ಬಗ್ಗೆ ಬಂಧಿತ ಆಗಿರೋ ವ್ಯಕ್ತಿ ಬಗ್ಗೆ ಭಾಷಣ ಮಾಡ್ತಾರೆ. ಬಾಗಲಕೋಟೆಯಲ್ಲಿ ನಮ್ಮ ಕನ್ನಡಿಗರ ಸ್ವಾಭಿಮಾನ ಇಮ್ಮಡಿ ಪುಲಿಕೇಶಿಯವರ ಪ್ರತಿಮೆ ಸ್ಥಾಪನೆ ಆಗಬೇಕು ಅಂತೇಳಿ ಒಂದಷ್ಟು ಜನ ಯುವಕರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಇಮ್ಮಡಿ ಪುಲಿಕೇಶಿಯವರ ಪ್ರತಿಮೆ ಸ್ಥಾಪನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಶಿವಾಜಿ ಪ್ರತಿಮೆ ತೆರವುಗೊಳಿಸೋದ್ರ ಬಗ್ಗೆ ಮಾತಾಡ್ತಾರೆ. ಕರ್ನಾಟಕದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ತೆರವುಗೊಳಿಸಲಾಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ರೆ ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು ಅವರನ್ನು ಬಲಿ ಅವರನ್ನ ನೆಣಗಾಕಿದ್ದು ಬಲಿದಾನ ದಿವಸ, ಅದ್ರ ಬಗ್ಗೆ ಯಾವ ಥರ ಮಾತಾಡಿದಾರೆ ಅಂದ್ರೆ ಮಾತಾಡೋದೇ ಇಲ್ಲ. ಕರ್ನಾಟಕದಲ್ಲಿರುವ ಹೋರಾಟಗಾರರ ಬಗ್ಗೆ ಮಾತಾಡೋದೇ ಇಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮ ಬಗ್ಗೆ ಮಾತಾಡಲ್ಲ, ಬೆಳವಡಿ ಮಲ್ಲಮ್ಮ ಬಗ್ಗೆ ಮಾತಾಡೋದಿಲ್ಲ. ಅವ್ರೇನೇ ಇದ್ರು ಉತ್ತರ ಭಾರತದ ಸ್ಪೆಷಾಲಿಸ್ಟ್ ಅವರು. ಇದು ಚಕ್ರವರ್ತಿ ಸೂಲಿಬೆಲೆಯವರು ನಡೆದುಕೊಳ್ಳುತ್ತಿರುವಂತಹ ರೀತಿ. ಇದುವರೆಗೂ ಅವರು ಹೇಳಿದಂತಹ ಯಾವುದಾದ್ರೂ ನಡ್ಕೊಂಡಿದಾರ, ಸಕ್ಸಸ್ ಆಗಿದಾರ ಅಂತಂದ್ರೆ, ಈ ಬೆಂಗಳೂರಿನ ವೃಷಭಾವತಿ ಉಳಿಸಿ ಅಂತೇಳಿ ಒಂದು ಜಾಥಾ ಮಾಡಿದ್ರು, ಅಭಿಯಾನ ಮಾಡಿದ್ರು, ಓಡಾಡಿದ್ರು, ಎಲ್ಲ ಮಾಡಿದ್ರು. ಏನಾಯ್ತು? ಸ್ಟಾಪ್ ಆಯ್ತು.
ಫಿಫ್ತ್ ಪಿಲ್ಲರ್ ಅಂತೇಳಿ ಅವತ್ತಿನ ಸಚಿವರು ಜಗದೀಶ್ ಶೆಟ್ಟರ್ ಅವರೆಲ್ಲ ಕರ್ಕೊಂಡು ಬಂದು ಹುಬ್ಳಿಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಿ ಫಿಫ್ತ್ ಪಿಲ್ಲರ್ ಅಂತ ಮಾಡಿದ್ರು. ಏನಾಯ್ತದು? ವೆಬ್ಸೈಟ್ ಮಾಡಿದ್ರು, ಎಲ್ಲ ಮಾಡಿದ್ರು, ಏನಾಯ್ತದು? ಸಕ್ಸಸ್ ಆಯ್ತಾ? ಆಗಲಿಲ್ಲ. ಬರೀ ಸುಳ್ಳುಗಳನ್ನ ಹೇಳ್ತಾ, ಇವರ ಪ್ರಚೋದನೆ ಭಾಷಣಗಳನ್ನ ನಂಬಿಕೊಂಡು, ಸುಳ್ಳುಗಳನ್ನ ನಂಬಿಕೊಂಡು ಅಭಿ ಅಭಿಷೇಕ್ ಎಂಬ ಯುವಕ ಚಿಕ್ಕಮಗಳೂರಲ್ಲಿ ಇವರ ವಿಚಾರಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಟಿ ನರಸೀಪುರದಲ್ಲಿ ವೇಣುಗೋಪಾಲ್ ಇವರ ವಿಚಾರಕ್ಕೇನೆ ಅವರ ಕೊಲೆ ಆಗತ್ತೆ. ಶ್ರದ್ಧಾಂಜಲಿ ಸಭೆಗೆ ಹೋಗಿ ಮಾತಾಡ್ತಾರೆ. ಆ ಕುಟುಂಬಕ್ಕೆ ಏನಾದರೂ ಪರಿಹಾರ ಕೊಟ್ರಾ? ಇಲ್ಲ. ನಮೋ ಬ್ರಿಗೇಡ್ ಒಂದ್ ನಮೋ ಬ್ರಿಗೇಡ್ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಆಗುತ್ತೆ. ಅದು ಪ್ರಾರಂಭ ಮಾಡಿದವ್ರು ಬೇರೆ, ಇವರು ಮೆಂಟರ್ ಆಗಿ ಬಂದು ಕೊನೆಗೆ ಇವರು ಅದನ್ನ ಮಾಡ್ಕೊಳ್ತಾರೆ. ನಮೋ ಬ್ರಿಗೇಡ್ನಲ್ಲಿ ಈ ಆನ್ಲೈನ್ ಡೊನೇಷನ್ ಅಂತ ಒಂದು ಪೇಜ್ ಇದೆ. ಆ ಪೇಜಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಬಂತು, ಕೋಟ್ಯಾಂತರ ರೂಪಾಯಿ ಹಣ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಕೋಟ್ಯಾಂತರ ರೂಪಾಯಿ ಹಣ ಬಂದಿದೆ. ಎಷ್ಟು ಕೋಟಿ ಬಂತು? ಐವತ್ತು ಕೋಟಿ ಬಂತ, ನೂರು ಕೋಟಿ ಬಂತ, ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಹಣ ಬಂದಿರೋದನ್ನ ಎಷ್ಟು ಬಂದಿದೆ ಅಂತೇಳಿ ಸಾರ್ವಜನಿಕರಿಗೂ ಪ್ರಕಟ ಮಾಡಲೇ ಇಲ್ಲ. ಅದೇ ಜೂನ್ ತಿಂಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಜೂನ್ ತಿಂಗಳಲ್ಲಿ ಬೆಂಗಳೂರಿನ ರಾಮೋಹಳ್ಳಿನಲ್ಲಿ ಅದನ್ನು ವಿಸರ್ಜನೆ ಮಾಡ್ತಾರೆ ನಮೋ ಬ್ರಿಗೇಡ್. ಅದಾದ್ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟೀಮ್ ಮೋದಿ ಅಂತ ಮಾಡ್ತಾರೆ. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಈಗ ನರ ನಮೋ ಬ್ರಿಗೇಡ್ ಟೂ ಅಂತ ಟೂ ಟೂ ಅಂತ ಮಾಡ್ಕೊಂಡು ಈಗ ಫೀಲ್ಡ್ಗೆ ಇಳಿದು ನಾನು ಮೋದಿಯನ್ನು ಪ್ರಧಾನಮಂತ್ರಿ ಮಾಡ್ತೀನಿ ಅಂತ ಹೋಗಿದ್ದಾರೆ. ಇಂತಹ ಸುಳ್ಳುಗಳನ್ನ, ಇಂತಹ ದಾರಿ ತಪ್ಪಿಸುವಂತ ಕೆಲಸವನ್ನ ಯಾಕೆ ಮಾಡಬೇಕು? ಇದನ್ನೇ ಹೇಳ್ತಿರೋದು, ತಿಳ್ಕೊಳ್ಳಿ. ಯಾರೋ ಒಂದಷ್ಟು ಜನ ಜೈಕಾರ ಆಗ್ತಾರೆ. ಪಾಪ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಗಲಿರುಳು ಕಷ್ಟಪಟ್ಟು ಅವರ ಪಕ್ಷದ ಪರವಾಗಿ ಮನೆ ಮನೆಗೆ ಹೋಗಿ ಕೆಲಸ ಮಾಡಿದ್ರೆ, ಇವರು ಸೆಂಟ್ರಲ್ ಎಲೆಕ್ಷನ್ ಟೈಮಿಗೆ ಮಾತ್ರ ಬಂದು ಏನೋ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಏನೋ ಒಂದು ಹೆಸರು ಇಟ್ಕೊಂಡು ಬಂದ್ಬಿಟ್ಟು, ಈಗ ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಜೀರೋನಲ್ಲೂ ಸಹ ಆನ್ಲೈನ್ ಡೊನೇಷನ್ ಅಲ್ಲಿ ಯು ಪಿ I code hockey U P I code ಹಾಕಿ ಹಣ ಹಾಕಿ ಅಂತ ಕೇಳ್ತಾ ಇದ್ರೆ ಅದರಲ್ಲಿ ಎಷ್ಟು ಕೋಟಿ ಬಂದಿದೆಯೋ ಗೊತ್ತಿಲ್ಲ. ಇಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಗಲಿರುಳು ಕಷ್ಟಪಟ್ಟು ಮನೆ ಮನೆಗೆ ಅಭಿಯಾನ ಮಾಡಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಸೋದಕ್ಕೆ ಪ್ರಯತ್ನ ಮಾಡಿದ್ರೆ, ಇವರು ಸೆಂಟ್ರಲ್ಲಿ ಬಂದು ನಾನೇ ಮಾಡದೆ ಇಪ್ಪತ್ತೈದು ಜನ ಸಂಸದರನ್ನ ಗೆಲ್ಲಿಸ್ದೆ ಅಂತೇಳಿ ಕ್ರೆಡಿಟ್ ತಗೊಳ್ಳೋದು ಅವರು, ಕೆಲಸ ಮಾಡೋದು ಪಾಪ ಅಮಾಯಕ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಇದು ಚಕ್ರವರ್ತಿ ಸೂಲಿಬೆಲೆಯವರು ಮಾಡ್ತಾ ಇರುವಂಥದ್ದು. ಇದನ್ನೇ ಹೇಳ್ತಾ ಇರುವುದು. ದಾರಿ ತಪ್ಪಿಸುವಂತ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ? ಹಿಂದೂ ಧರ್ಮದ ಸಂಘಟನೆ ಅಂತ ಹೇಳ್ತಾರೆ, ಭಾರತೀಯ ಜನತಾ ಪಕ್ಷದಲ್ಲ ಸದಸ್ಯ ಇಲ್ಲ ಅಂತ ಹೇಳ್ತಾರೆ. ಆದರೂ ಸಹ ಕಾಂಗ್ರೆಸ್ನಲ್ಲಿರುವವರೆಲ್ಲ ಹಿಂದೂ ವಿರೋಧಿಗಳು ಅಂತ ಹೇಳ್ತಾರೆ, ಜೆ ಡಿ ಎಸ್ ಅಲ್ಲಿರೋರಲ್ಲಿ ಹಿಂದೂ ವಿರೋಧಿಗಳು ಅಂತ ಹೇಳ್ತಾರೆ. ಹಾಗಾದ್ರೆ ಕಾಂಗ್ರೆಸ್ನಲ್ಲಿರೋರೆಲ್ಲ ಹಿಂದೂ ಏತರವರು ಇದ್ದಾರಾ? ಜೆ ಡಿ ಎಸ್ ಅಲ್ಲಿ ಹಿಂದೂ ಹೇತರವರು ಇದ್ದಾರಾ? ದೇವೇಗೌಡರಿಗಿಂತ ದೈವ ಭಕ್ತ ಬೇಕಾ ನಿಮಗೆ? ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ಗಿಂತ ದೈ ದೈವ ಭಕ್ತರು ಬೇಕಾ ನಿಮಗೆ? ಇದ್ಯಾರು ಹಿಂದೂಗಳ ಕಾಣೋದಿಲ್ವಾ? ಇಷ್ಟೊಂದು ಸುಳ್ಳು ಹೇಳ್ಕೊಂಡು ಕೇವಲ ಓಟಿಗೋಸ್ಕರವಾಗಿ ತಮ್ಮನ್ನು ತಾವು ಆತ್ಮಸಾಕ್ಷಿಯನ್ನು ಯಾಕೆ ಕೊಂದುಕೊಂಡವರು ಸಮಯವನ್ನು ಕಳೀತಾ ಇದ್ದಾರೆ?
ಫೇಸ್ಬುಕ್ ಖಾತೆಯಲ್ಲಿ ಒಂದು ಹೆಣ್ಣುಮಗಳ ಬಗ್ಗೆ ಅವಹೇಳನವಾಗಿ ಕಮೆಂಟ್ ಹಾಕಿದ್ದಾರೆ ಅಂತೇಳಿ ಎಫ್ ಐ ಆರ್ ಆಗುತ್ತೆ. ಅವ್ರು ಹೇಳ್ತಾರೆ ಫೇಸ್ಬುಕ್ ಹ್ಯಾಂಡಲ್ ಮಾಡ್ತಾರೋರು ಬೇರೆಯವರು ಅಂತೇಳಿ, ನಾನು ಕೋರ್ಟಲ್ಲಿ ಉತ್ತರ ಕೊಡ್ತೀನಿ ಅಂತೇಳಿ. ಈ ಮಾಧ್ಯಮಗಳು ಯಾವ ರೀತಿ ಪರಿಸ್ಥಿತಿ ಹೋಗ್ಬಿಟ್ಟಿದೆ. ಸೌಜನ್ಯರ ಪರವಾಗಿ ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ರೆ ಈ ಮಾಧ್ಯಮಗಳು ಆ ಕಡೆ ತಲೆನೇ ಹಾಕಲ್ಲ. ಈ ಸುಳ್ಳುಗಾರು ಸುಳ್ಳುಗಳನ್ನು ಹೇಳ್ಕೊಂಡು ಏನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರಲ್ಲ, ಇವರ ಬಗ್ಗೆ ಈ ಸುವರ್ಣ ವಾಹಿನಿ ನ್ಯೂಸ್ ಫಸ್ಟ್ ಅವರು ಸುದ್ದಿಗಳನ್ನು ಪ್ರಸಾರ ಮಾಡ್ತಾರೆ, ಸುದ್ದಿಗಳನ್ನ ಪ್ರಸಾರ ಮಾಡ್ತಾರೆ, ಹೆಡ್ಡಿಂಗ್ ಬ್ರೇಕಿಂಗ್ ನ್ಯೂಸ್ ಕೊಡ್ತಾರೆ. ಎಂತದ್ರಿ ಇದು? ಅಲ್ರಿ, ಅವ್ರು ಸುಳ್ಳು ಹೇಳ್ತಾರೆ ಅಂತ ಗೊತ್ತಿದೆ, ಟ್ರೋಲ್ ಆಗ್ತವ್ರೆ ಅಂತ ಗೊತ್ತಿದೆ, ಎಲ್ಲವೂ ಗೊತ್ತಿದ್ರು ಸಹ ಇವರು ಅದನ್ನ ಪ್ರಸಾರ ಮಾಡ್ತಾರೆ ಅಂತಂದ್ರೆ ಇನ್ನು ಎಂತಹ ಮಾಧ್ಯಮಗಳು ಮೌಲ್ಯಗಳನ್ನ ಕಳ್ಕೊಂಡೋಗ್ತಾ ಇದಾರೆ. ಅಲ್ಲಿ ಸೌಜನ್ಯರಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡ್ತಾರೆ, ಅವ್ರ ಬಗ್ಗೆ ಮಾತಾಡೋದೇ ಇಲ್ವಲ್ಲ ಇವರು. ಇದೆಂತಹ ಮಾಧ್ಯಮಗಳ್ರಿ, ಇಂತಹ ದಾರಿ ತಪ್ಪಿಸುವಂತ ಕೆಲಸ ಮಾಧ್ಯಮಗಳು. ಇವರೂ ಸಹ ಇವ್ರಿಗೂ ಅವ್ರಿಗೆ ಏನಾದ್ರು ವ್ಯತ್ಯಾಸ ಇದೆಯಾ? ಇದು ಇವತ್ತು ಸುಳ್ಳುಗಳನ್ನ ವೈಭವರಿಸಿ ವೈಭವೀಕರಿಸಿಕೊಂಡು ಜೀವನ ಮಾಡ್ತಾ ಇರುವಂತವರ ಕತೆ, ಸುಳ್ಳುಗಳನ್ನ ಹಬ್ಬಿಸಿ ದಾರಿ ತಪ್ಪಿಸ್ತಾ ಇರುವಂತವರ ಕತೆ. ನಾವು ಕೊನೆಯ ಪಕ್ಷ ಇದು ಯಾರು ಜಾಗೃತಿ ಮೂಡಿಸುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಮಾಡ್ತಾ ಇದೆ. ಚಕ್ರವರ್ತಿ ಸೂಲಿಬೆಲೆಯವರು ಈ ರೀತಿ ಇರಲೇ ಇಲ್ಲ. ಒಂದು ಕಾಲದಲ್ಲಿ ಏನೋ ದೇಶಭಕ್ತೆ ಏನೋ ಒಂದು ಅನ್ಕೊಂಡು ಒಂದಷ್ಟು ಜಾಗೋ ಭಾರತ್ ಅಂತ ಮಾಡ್ಕೊಂಡಿದ್ರು. ರಾಜಕಾರಣಿ ರಾಜಕೀಯ ಪಕ್ಷದ ಪರವಾಗಿ ಪ್ರಚಾರಕರಾದ್ಮೇಲೆ ಬಹಳ ಸುಳ್ಳು ಹೇಳಕ್ ಶುರು ಮಾಡಿದ್ರು, ಟ್ರೋಲ್ ಆಗ್ತಾ ಇದ್ದಾರೆ, ಎಲ್ಲ ಆಗ್ತಾ ಇದ್ದಾರೆ. ಇದು ಇವತ್ತು ಸುಳ್ಳುಗಳನ್ನ ವೈಭವೀಕರಿಸಿಕೊಳ್ತಿರುವಂತಹ ವ್ಯಕ್ತಿಯ ಬಗ್ಗೆ ಅವರು ಮನಪರಿವರ್ತನೆ ಆಗಲಿ ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ನಾವು ಮನವಿ ಮಾಡ್ಕೊಳ್ತೀವಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.